ಫಸ್ಟ್ ನಿಮ್ಮ ಮಗಳ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಮೇಡಮ್, ರಾಜೀವ್ ಬಗ್ಗೆ. ಎಷ್ಟು ಕಾಮಿಡಿ ಮಾಡ್ತಿರ್ತಾರೆ ಮನೇಲಿ, ಹೆಂಗಿರುತ್ತೆ ಬಾಂಡಿಂಗ್ ಅಮ್ಮ ಮಗಳದು?
ಅಮ್ಮ ಮಗಳದು ಫ್ರೆಂಡ್ಸ್ ಥರ ಇರ್ತೀವಿ ಅಂತಂದರೆ ತಪ್ಪಾಗಲ್ಲ. ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಹಾಗೇ ಇರಬೇಕು. ಎಲ್ಲ ಹುಡ್ಕೊಂಡು ಹೋಗ್ಬಾರ್ದು ಸಂಬಂಧಗಳನ್ನ, ಇರೋ ಸಂಬಂಧನಾಗ ಗಟ್ಟಿ ಮಾಡ್ಕೋಬೇಕು. ಅದರಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಕಂಡ್ಕೋಬೇಕು. ಇದು ನನ್ನೊಬ್ರಿಗೆ, ನನ್ನ ಮಗಳೊಬ್ರಿಗೆ ಮೀಸಲಾಗಿ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಬ್ರಿಗೂ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾವು ಬಂದಿದ್ದೀವಿ, ಇಷ್ಟೆಲ್ಲ ಸ್ಟ್ರಗಲ್ ಮಾಡ್ಕೊಂಡು ಬದುಕ್ತಾ ಇದ್ದೀವಿ. ಹೋಗುವಾಗ ಏನು ತೊಗೊಂಡೋಗ್ತೀವಿ ಅಂತ ಅದಂತೂ ಇಲ್ಲ. ಬಟ್ಟು ಏನು ನಗ್ನಗ್ತಾ ಬದುಕ್ತೀವೋ ಅದನ್ನಂತೂ ತೃಪ್ತಿಯಾಗಿ ನಾವು ತೊಗೊಂಡೋಗ್ತೀವಿ ಅನ್ನೋದು ನಂಬಿಕೆ. ಅದನ್ನು ಚೆನ್ನಾಗೇ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಬಲ್ಲೆ.
ಮ್ಯಾಮ್, ಒಂದು ಮಕ್ಳುಗಳು ಒಳ್ಳೆ ಬೆಳವಣಿಗೆ ಆಗೋದಕ್ಕೆ ಈ ತರ ರಾಜ್ವಿ ತರ ಎಲ್ಲ ಮಕ್ಳು ಇರೋದಕ್ಕೆ ತಾಯಿ ಪ್ರಮುಖ ಪಾತ್ರ ವಹಿಸ್ತಾರೆ. ಅಂದ್ರೆ ಅವ್ರನ್ನ ಸಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಅವ್ರನ್ನ ಬೆಳೆಸಿದ ರೀತಿ ಹೇಗಿತ್ತು, ನಿಮ್ಮ ಕಷ್ಟ ಸುಖ ಎಲ್ಲದನ್ನೂ ಅರ್ಥ ಮಾಡ್ಕೊಂತಾರೆ ಇವಾಗ.
ಒಂದು ಯಾರೂ ನನ್ನ ಮಕ್ಳು ಇದು ಆ ಥರ ಈ ಥರ ಆಗಬೇಕು ಅಂತ ಇದು ಮಾಡಲ್ಲ. ಪ್ರತಿಯೊಬ್ಬರು ಸ್ಟ್ರಗಲ್ ಇರುತ್ತೆ. ಅದರಲ್ಲಿ ಮಕ್ಕಳು ತಿಳ್ಕೊಳ್ಳೋ ಅಂಥದ್ದು ಇರಬೇಕು. ನಾವೇನು ಹೇಳ್ತೀವಿ ಅನ್ನೋದು ತಿಳ್ಕೊಳ್ಳೋ ಅಂಥದ್ದು ನಾಲೆಡ್ಜ್ ಅವ್ರಿಗೂ ಇರಬೇಕು. Thank god ನನ್ನ ಮಗಳಿಗೆ ಅದಿದೆ ಅನ್ನೋದಕ್ಕೋಸ್ಕರ ಅದೇ ರೀತಿ ಬೇರೆಯವರು ಇರಬೇಕು ಅಂತ ಕೇಳ್ಕೊತೀನಿ. ಎಷ್ಟೇ ಏನೇ ಕಷ್ಟ ಇದ್ದರೂ ಏನೇ ಇದ್ದಿದ್ರು ಮಕ್ಳ ಮುಂದೆ ಮುಚ್ಚಿಡೋಕೆ ಹೋಗಬೇಡಿ. ಅವ್ರಿಗೆ ತಿಳುವಳಿಕೆ ಬರೋದಕ್ಕೊಂದು ಸ್ವಲ್ಪ ಕಾಯಬೇಕು. ನಾವು ದೊಡ್ಡವರಾದವರು ತಿಳುವಳಿಕೆ ಒಂಚೂರು ಬರ್ತಾ ಇದೆ, ಗೊತ್ತಾಗುತ್ತೆ ಇವಾಗ ಅಂದಮೇಲೆ ಮುಚ್ಚಿಡೋಕೆ ಹೋಗ್ಬೇಡಿ. ಮುಚ್ಚಿಟ್ಟಾಗಲೇ ಅಳಿಸ್ಕೊಳ್ಳೋದು, ನಾರೋದು ಬೇಡ. ಅವ್ರ ಮುಂದೆ ಅವ್ರು ನಮ್ಮದು ಏನು ಜೀವನ ಇದೆ ತಿಳಿಸಿದ್ರೆ ಅಟ್ಲೀಸ್ಟು ಅವ್ರು ತಿಳ್ಕೊಂಡು ಅವ್ರ ಜೀವನನ ಅವ್ರು ಹೆಂಗೆ ಬದುಕಬೇಕು, ಬಾಳಬೇಕು ಅನ್ನೋದನ್ನು ತಿಳ್ಕೊತಾರೆ. ಇದು ನನ್ನ ಅನುಭವ. ಇದನ್ನೇ ನಾನು ಪಾಲನೆ ಮಾಡ್ಕೊಂಡು ಬಂದಿರೋದು. ಅವಳಾಗಿರಲಿ ನಾನಾಗಿರಲಿ ಏನೂ ಮುಚ್ಚುಮರೆ ಮಾಡೋಕ್ಕೆ ಹೋಗೋದಿಲ್ಲ.
ಅಂದ್ರೆ ನೀವ್ ಏನ್ ಮಾಡ್ತೀರಾ ಮ್ಯಾಮ್ ಬೆಳಗ್ಗೆ? ಈಗ ಕಷ್ಟ ಸುಖ ಎಲ್ಲ ಹೇಳ್ಕೊಂತೀರಾ ಅಥವಾ ಬೆಳಗಿಂದ ಶೂಟಿಂಗ್ ಆಗಿರೋದೆಲ್ಲ ಹೇಳ್ಕೊಂತೀರಾ? ಯಾವ ತರ ಇರುತ್ತೆ ನಿಮ್ಮಿಬ್ರು ಲೈಫ್ ಬಾಂಡಿಂಗ್?
ನಾರ್ಮಲಾಗಿ ಹೇಳ್ಕೊಳ್ಳೋವಂಥ ಇದನ್ನು ಮಾಡೋಕ್ಕೋಗಲ್ಲ. ಯಾವ ರೀತಿ ಅಂತ ಅಂದರೆ ನಾನಿರೋದನ್ನ ಮುಚ್ಚುಮರೆ ಮಾಡೋಕ್ಕೋಗಲ್ಲ. ಈಗ ಮನೇಲಿರೋದು ನಾವು ಅವ್ರ ಜೊತೆಲಿರುವಾಗ ಅವ್ರು ನಮ್ಮ ಜೊತೆಲಿರುವಾಗ ನಮ್ಮ ಲೈಫ್ ನೋಡ್ತಾನೆ ಇರ್ತಾರೆ, ಅವ್ರ ಲೈಫ್ ನಾವು ನೋಡ್ತಾನೆ ಇರ್ತೀವಿ. ಶೂಟಿಂಗ್ದು ಅಂತ ಬಂದಾಗ ಈಗ ನಾ ಏನು ವಿಷಯ ಹೇಳಬೇಕು ಸಮಯ ಅದು ಯಾವಾಗ ಅಂಥ ಟೈಮಲ್ಲಿ ಮುಚ್ಚಿಡೋಕೆ ಹೋಗ್ಬಾರ್ದು, ಹೇಳ್ಬಿಡ್ಬೇಕು. ಎಲ್ಲನೂ ಹೇಳ್ಕೊಂಡು ಅದೊಂಥರ ಇದನ್ನು ಮಾಡ್ಕೋಬಾರ್ದು. ಎಷ್ಟು ಯಾವ್ದ್ಯಾವ್ದು ಎಷ್ಟೆಷ್ಟು ಏನೇನು ಮಾಡ್ಬೇಕು ಅದು ಮಾಡ್ಕೊಂಡೋದ್ರೆ ಖಂಡಿತ ಚೆನ್ನಾಗಿರುತ್ತೆ. ಎಲ್ಲರೂ ಫ್ರೆಂಡ್ಸ್ ಥರ ಇರಿ ಮೊದಲು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆವಾಗಲೇ ಮನ್ಸು ಬಿಚ್ಚಿ ಮಾತಾಡೋಕ್ಕಾಗೋದಿಲ್ಲ ಅಂದರೆ ನಾವು ಹೇಳೋಕ್ಕಾಗಲ್ಲ, ಅವರು ನಮ್ಮ ಹತ್ರ ಹೇಳೋಕ್ಕಾಗಲ್ಲ, ಹಂಗಾಗ್ಬಿಡತ್ತೆ.
ಏನ್ ಮಾಡ್ತಿದ್ದಾರೆ ಮ್ಯಾಮ್ ಏನ್
ಇವಾಗ ಅವಳು ಪ್ರೆಸೆಂಟ್ ಮಾಡ್ಲಿಂಗು ಮೂವೀಸು ಮಾಡ್ತಿದ್ದಾಳೆ, ಇನ್ನೂ ರಿಲೀಸ್ ಆಗಿಲ್ಲ, ಇನ್ನೇನು ಇಷ್ಟರಲ್ಲೇ ರಿಲೀಸ್ ಆಗುತ್ತೆ.
ನೀವ್ ಹೆಂಗೆ ಮ್ಯಾಮ್ ಇನ್ನೋಸೆಂಟ್ ಮ್ಯಾಮ್ ಹಂಗೆ Shravani ಸುಬ್ರಹ್ಮಣ್ಯದಲ್ಲೂ ಇನ್ನೋಸೆಂಟ್, ಜೊತೆ ಜೊತೆಯಲ್ಲಿ ಇನ್ನೋಸೆಂಟ್, ಹೆಂಗೆ ಆ ತರ ಇನ್ನೋಸೆಂಟ್ ಪಾತ್ರಗಳನ್ನ ಮಾಡೋದು?
ನನಗೆ ನನ್ನ ನೋಡಿದವರೆಲ್ಲ ಹೇಳೋದು ಇನ್ನೋಸೆಂಟ್ ಅಂತಲೇ ಹೇಳೋದು. ಲೇ ನೀನು ದಡ್ಡಿ ಕಣೆ ಅಂತಾರೆ, ನೀನು ಕಲಾವಿದೆ ಆಗಕ್ಕೆ ಲಾಯಕ್ಕೆ ಇಲ್ಲ ಅಂತಾರೆ. ಆವಾಗ ಶಾಕೆ ಆಗ್ಬಿಡುತ್ತೆ, ಎಲ್ಲ ಕರ್ನಾಟಕದ ಜನ ಒಪ್ಕೊಂಡಿರುವಾಗ ಹಿಂಗೆ ಹೇಳ್ಬಿಟ್ರಲ್ಲ, ಇಲ್ಲ ಇಲ್ಲ ಆ ಥರ ಅಲ್ಲ, ನಿನ್ನಲ್ಲಿ ಚಾಲಾಕತನ ಅದು ಆ ಥರ ಎಲ್ಲ ಇಲ್ಲ, ಅದು ಬೇಡವೂ ಬೇಡ. ನಮ್ಮ ಜೀವನ ಇದೆ, ನಾವು ಎಂಜಾಯ್ ಮಾಡಬೇಕು ಅಲ್ವಾ? ಈಗ ಪಾತ್ರ ಸಿಕ್ಕತ್ತೆ, ಆ ಪಾತ್ರಕ್ಕೆ ನ್ಯಾಯ ಒದಗಿಸ್ಬೇಕು, ಅಲ್ಲಿ ಏನು ಬೇಕೋ ಅದನ್ನು ಮಾಡಬೇಕು. ಅದನ್ನು ಮಾಡ್ತಾಯಿದ್ದೀನಿ, ಅದಕ್ಕೆ ದೇವರು ಪ್ರತಿಫಲ ಕೊಟ್ಟಿದ್ದಾನೆ. ಕಲಾವಿದರು, ಅಭಿಮಾನಿಗಳು ಆ ದೇವ್ರಿಗೆ ಸಮಾನ ಅಂತಾರೆ, ಅವ್ರ ಕೈ ಹಿಡ್ದು ನಡೆಸ್ತಾ ಇದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ?
ಅಂದ್ರೆ ಈ ಮೋಸದ ಪ್ರಪಂಚದಲ್ಲಿ ನಿಮ್ಮ ಇನ್ನೋಸೆನ್ಸ್ ಯಾವತ್ತಾದ್ರೂ ಫೇಲ್ಯೂರ್ ಆಗಿರೋ ಥರ ನಿಮಗೆ ಬೇಜಾರಾಗಿರೋದು?
ಒಂದು ಹಣ್ಣಲ್ಲಿ ಒಂದು ದಾಳಿಂಬ್ರಿ ಹಣ್ಣೆ ತಗೊಳ್ಳಿ, ಒಂದು ಇಷ್ಟು ಹಣ್ಣಿರುತ್ತೆ, ಅದರಲ್ಲಿ ಎಲ್ಲ ಕೆಟ್ಟೋಗಿರಲ್ಲ, ಯಾವುದೋ ಒಂದು ಕೆಟ್ಟೋಗಿರುತ್ತೆ. ಅದನ್ನು ತೆಗ್ದಾಕ್ಬಿಟ್ಟು ಒಳ್ಳೇದನ್ನ ಯಾಕೆ ಆರಿಸ್ಕೋಬಾರ್ದು? ಅದು ನಮ್ಮ ಕೈಯಲ್ಲಿದೆ ಅಲ್ವಾ? ಮೋಸದ ಪ್ರಪಂಚ ಇರ್ಬೋದು, ಎಲ್ಲ ಮೋಸನೇ ಇಲ್ವಲ್ಲ, ಒಳ್ಳೇದನ್ನೇ ಆಯ್ಕೆ ಮಾಡ್ಕೊಳ್ಳೋಣ ಅದು.